ಇವತ್ತು ನಮಗೆಲ್ಲ ತಿಳಿದಿರುವ ಹಾಗೆ ಭಾರತ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಎಲ್ಲ ನಮ್ಮ
ಅಲ್ಲಿ ಒಂದು ಅವ್ರಿಗೆ ಬೇಕಾದ ಕಡೆ ಜಾಸ್ತಿ ಶರೀರ
ಭಾಗ್ಯ ಲಕ್ಷ್ಮಿ ಭಾಗ್ಯ ಕೃಷ್ಣರವರೇ, ಎಲ್ಲ ಹಿರಿಯರು ಮತ್ತು ಮಹಿಳೆಯರೇ.
बोलो भारत माता की, बोलो भारत माता की, बोलो कांग्रेस पार्टी की, बोलो राहुल गांधी की, बोलो मल्लिकार्जुन खड़गे जी की, बोलो सिद्धरामैया जी की, बोलो डी के शिवकुमार जी की, बोलो ಜಿ ಎಸ್ ಶ್ರೀನಿವಾಸ್ ಕಿ. ಇವತ್ತು ನಮಗೆಲ್ಲ ತಿಳಿದಿರುವ ಹಾಗೆ ಭಾರತ ದೇಶದಲ್ಲಿ ವೋಟ್ ಚೋರಿ ಅನ್ನೋ ವಿಚಾರ ತಮಗೆಲ್ಲ ಗೊತ್ತಿದೆ. ವೋಟ್ ಚೋರಿ ಅಂದ್ರೆ ಮತ ಕಳ್ಳತನ ಅಂತ. ಈ ಮತ ಕಳ್ಳತನ ರಾಹುಲ್ ಗಾಂಧಿಯವರು ಇದನ್ನ ಪತ್ತೆ ಹಚ್ಚಿದ್ದಾರೆ. ತಮಗೆ ತಿಳಿದಿರುವ ಹಾಗೆ ಏನು ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ, ಈ ಏನು ಮತ ಕಳ್ಳತನ ವಿರುದ್ಧವಾಗಿ ದೇಶದಲ್ಲಿ ಒಂದು ಸಂಚಲನವನ್ನು ಮೂಡಿಸಿದ ರಾಹುಲ್ ಗಾಂಧಿಯವರು ಇವತ್ತು ನಲವತ್ತು ಲಕ್ಷ ಮತಗಳನ್ನ ಡಿಲೀಟ್ ಆಗಿದೆ ಇವತ್ತು ಎಲ್ಲಿ ಬಿಹಾರ್ ರಾಜ್ಯದಲ್ಲಿ. ಅದೇ ತರದಲ್ಲಿ ನಮ್ಮ ಕರ್ನಾಟಕದಲ್ಲೂ ಕೂಡ ವೋಟ್ ಚೋರಿ ಆಗಿದೆ. ಬ್ಯಾಟರಾಯನಪುರ ಅನ್ನುವ ಒಂದು ತಾಲೂಕಿನಲ್ಲಿ ಒಂದು ಬೂತ್ನಲ್ಲಿ ವೋಟ್ ಚೋರಿ ಆಗಿದೆ ಕ್ಷೇತ್ರದಲ್ಲಿ. ಹಾಗಾಗಿ ಇದರ ವಿರುದ್ಧವಾಗಿ ದೇಶಾದ್ಯಂತ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಆದ್ದರಿಂದ ಇವತ್ತು ತರೀಕೆರೆ ತಾಲೂಕಿನಲ್ಲಿ ನಮ್ಮ ಶಾಸಕರಾದ ಜಿ ಎಸ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಾನು ಜೋರಾಗಿ ಕೂಗ್ತೀನಿ, ವೋಟ್ ಚೋರ್ ಅಂದ್ರೆ ಗದ್ದಿ ಚೋರ್ ಅಂತ ಹೇಳ್ಬೇಕು ನಾವು. ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್, ವೋಟ್ ಚೋರ್. ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಶಾಸಕರ ಜಿ ಎಸ್ ಶ್ರೀನಿವಾಸ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾಗಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಸ್ವಾಗತವನ್ನು ಬಯಸ್ತೇನೆ. ಜೋರಾಗಿ ಚಪ್ಪಾಳೆ ತಟ್ಟಬೇಕು, ಒಳ್ಳೆ ಚಪ್ಪಾಳೆ ತಟ್ಟಿದ್ರೆ. ಅದೇ ರೀತಿ ನಮ್ಮ ಕೆಪಿಸಿಸಿ ಸದಸ್ಯರು, ನಮ್ಮ ಹಿರಿಯರಾದಂತಹ ವಿಶ್ವನಾಥ್ ಸಾಹೇಬರು ಆಗಮಿಸಿ ಅವರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಪುರಸಭೆಯ ಅಧ್ಯಕ್ಷರಾದ ನಮ್ಮ ಕವಾಲಿ ಕುಮಾರಣ್ಣವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಅಜ್ಜಂಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂತಹ ದಯಾನಂದರವರು ಆಗಮಿಸಿದ್ದಾರೆ, ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ನಮ್ಮ ಲಕ್ಕವಳ್ಳಿ ಭಾಗದ ನಾಯಕರಾದ ಹೇಮಣ್ಣವರು ಆಗಮಿಸಿದ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಎಸ್ ಸಿ ಸೆಲ್ನ ಅಧ್ಯಕ್ಷ ಗೌರೀಶ್ ಅವರು ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ನಗರ ಕಾಂಗ್ರೆಸ್ನ ಅಧ್ಯಕ್ಷರಾದ ಪ್ರಕಾಶ್ ವರ್ಮಾರವರು ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಪುರಸಭಾ ಸದಸ್ಯ ಪರಮೇಶ್ವರ್ ಅವರು ಆಗಮಿಸಿ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಸಹೋದರಿ ಗಿರಿಜಾ ಅವರು ಪ್ರಕಾಶ್ ವರ್ಮಾ ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಹೇಮಲತಕ್ಕ ಅವರು ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಬಾವಿಕೆರೆಯ ನಮ್ಮ ನಾಯಕರಾದಂತಹ ಸೀತಾರಾಮ್ ಅವರು ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಸೀತಾರಾಮಣ್ಣ ಮುಂದೆ ಬರ್ರಿ. ಅದೇ ರೀತಿ ನಮ್ಮ ಲಕ್ಕೊಳ್ಳಿ ಭಾಗದ ವೆಂಕಟರಮಣ ಅವರು ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಜಗದೀಶ್ ಅವರು ಆಗಮಿಸ ಸ್ವಾಗತ ಬಯಸ್ತೇನೆ. ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ನಮ್ಮ ಭಾಗ್ಯಲಕ್ಷ್ಮಿ ಅಕ್ಕವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿಯಲ್ಲಿ ವಿಜಯಬಾಯಿ ಅವರು ನಮ್ಮ ನಾಯಕಿ ಅವರು ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದಂತಹ ಇರ್ಷಾದ್ ಆಗಮಿಸಿದ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ನಮ್ಮ ಜಗದೀಶ್ ಅವರ ಆಗಮಿಸಿ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ. ಕಿಸಾನ್ ಸೆಲ್ ಅಧ್ಯಕ್ಷರಾದ ಗಿರೀಶ್ ಅವರ ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂತಹ ಅನಿಲ್ ರವರ ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಅಣ್ಣಯ್ಯರವರ ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ಸ್ಥಾಯಿ ಸಮಿತಿ ನಮ್ಮ ನಾಮನಿರ್ದೇಶನ ಸದಸ್ಯರಾದಂತಹ ಟಿ ಜೆ ಬನ್ನಿ, ಮುಂದೆ ಬನ್ನಿ ಮಂಜಣ್ಣವರೇ, ಮುಂದೆ ಬನ್ನಿ ಸರ್, ನೀವೆಲ್ಲ ಹೋರಾಟಗಾರರು, ಮುಂದೆ ಬನ್ನಿ. ಟಿ ಜೆ ಎಂ ರವರಿಗೆ ಸ್ವಾಗತ ಬಯಸ್ತೇನೆ. ನಮ್ಮ ಸ್ನೇಹಿತರ ಆದಿಲ್ ಪಾಷಾ ಅವರು ಪುರಸಭಾ ಅವರಿಗೂ ಸಹ ಸ್ವಾಗತ, ರಂಗನಾಥ್ ರವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಶಶಾಂಕ್ ರವರು ನಮ್ಮ ಪುರಸಭಾ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಎಲ್ಲ ದಯವಿಟ್ಟು ಯಾರು ಅನ್ಯತೆ ಭಾವಿಸಬೇಡಿ, ಏನಾದರೂ ಹೆಸರು ಬಿಟ್ಟಿದ್ರೆ ಎಲ್ಲ ನಮ್ಮ ನಾಯಕರುಗಳಿಗೆ, ಎಲ್ಲ ನಮ್ಮ ತಾಲೂಕಿನ ಎಲ್ಲ ನಾಯಕರುಗಳು ಆಗಮಿಸಿದ ಅವರಿಗೂ ಕೂಡ ಸ್ವಾಗತ. ನಮ್ಮ ಚಿಚ್ಚಿ ಮಂಜು ಅವರ ಅವರಿಗೆ ಸ್ವಾಗತ ಬಯಸ್ತೇನೆ. ಇನ್ನೊಬ್ಬ ಪುರಸಭಾ ಅಬ್ಬಾಸ್ ರವರು ಆಗಮಿಸಿ ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ಎಲ್ಲ ನಮ್ಮ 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 ಮಾಧ್ಯಮದ ಎಲ್ಲ ನಮ್ಮ ಮಾಧ್ಯಮದ ಸ್ನೇಹಿತರಿಗೂ ಸ್ವಾಗತವನ್ನು ಬಯಸ್ತೇನೆ. ಎಲ್ಲ ಮುಖಂಡರಿಗೂ ಸ್ವಾಗತವನ್ನು ಬಯಸ್ತಾ ಇವತ್ತು ನಮ್ಮ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಬಯಸ್ತೇನೆ. ತಮಗೆ ತಿಳಿದಿರುವ ಹಾಗೆ ಇದು ಇಡೀ ದೇಶದಲ್ಲಿ ಈ ಪ್ರತಿಭಟನೆ ನಡೀತಾ ಇದೆ. ಇದು ಸಣ್ಣ ವಿಚಾರ ಅಲ್ಲ. ಇದು ಏನು ಬಿಜೆಪಿ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಆಡಳಿತಕ್ಕೆ ಬಂದಿದೆ. ಇವತ್ತು ಮಹಾರಾಷ್ಟ್ರದಲ್ಲಿ ಒಂದು ತಾಲೂಕಲ್ಲಿ ನಾಲ್ಕು ಲಕ್ಷ ಓಟ್ ಇದ್ರೆ ಅಲ್ಲಿ ಐದು ಲಕ್ಷ ಮತದಾನ ಆಗಿದೆ. ಆ ಒಂದು ಲಕ್ಷ ಓಟ್ ಎಲ್ಲಿಂದ ಬಂತು ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿ ಅವರ ಪ್ರಶ್ನೆ ಅದೇ. ಇದನ್ನೇ ಹೇಳೋದು ಮತಕಳ್ಳತನ ಅಂತ ಹೇಳಿ. ಈ ತರ ಮತಕಳ್ಳತನವನ್ನು ಮಾಡಿ ದೇಶದಲ್ಲಿ ಇವರು ಅಧಿಕಾರವನ್ನು ಹಿಡಿತಿದ್ದಾರೆ. ಚುನಾವಣಾ ಆಯೋಗವನ್ನ ಇವರು ಸದುಪಯೋಗ ಪಡಿಸಿಕೊಂಡು ಈ ತರದಲ್ಲಿ ನಡೀತಾ ಇದೆ. ಆ ದುರುಪಯೋಗ ಸಾರಿ ದುರುಪಯೋಗ ಪಡ್ಕೊಳ್ತಿದ್ದಾರೆ. ಹಾಗಾಗಿ ಇದರ ವಿರುದ್ಧವಾಗಿ ದೇಶಾದ್ಯಂತ ಇವತ್ತು ಪ್ರತಿಭಟನೆ ನಡೀತಾ ಇದೆ. ರಾಹುಲ್ ಗಾಂಧಿ ಅವರು ಏನು ಒಂದೊಂದು ಮಾತನ್ನು ಈ ದೇಶಕ್ಕೋಸ್ಕರ ಆಡಿದ್ರು ಅದೆಲ್ಲ ಸತ್ಯ ಆಗ್ತಿದೆ. ಜಿ ಎಸ್ ಟಿಯನ್ನು ಇಳಿಸಬೇಕು ಅಂತ ಹೇಳಿದ್ರೆ ಅದು ಕೂಡ ಈಗ ಕಡಿಮೆ ಮಾಡಿದ್ದಾರೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳೇ ಜಿ ಎಸ್ ಟಿಯನ್ನು ಜಾಸ್ತಿ ಮಾಡಿದ್ರು, ಅವರೇ ಜಿ ಎಸ್ ಟಿಯನ್ನು ಕಮ್ಮಿ ಮಾಡಿದ್ದಾರೆ. ಹಾಗಾಗಿ ಇದರ ವಿರುದ್ಧವಾಗಿ ಪ್ರತಿಭಟನೆ ನಡೆದ್ರೆ ನಮ್ಮ ಮತದಾನದ ಹಕ್ಕಿಗೆ ಒಂದು ಗೌರವ ಬರುತ್ತೆ ಅಂತ ಹೇಳಿ, ಅದೇ ರೀತಿಯಲ್ಲಿ ಮೊನ್ನೆ ಒಂದು ನಡಿಬಾರ್ದಂಥ ಘಟನೆ ದೇಶದಲ್ಲಿ ನಡೆದು ಬಿಡ್ತು. ಮಾನ್ಯ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳಾದಂಥ ಗವಾಯಿ ಸಾಹೇಬರ ಒಂದು ಪೀಠದ ಹತ್ರ ಒಂದು ಶೂ ಎಸೆಯುವುದರ ಮೂಲಕ ಅವರಿಗೆ ಅವಮಾನಿಸಿದ ಒಬ್ಬ, ಅವನ ಹೆಸರು ರಾಕೇಶ್ ಕಿಶೋರ್ ಅಂತ ಹೇಳಿ ಎಪ್ಪತ್ತೆರಡು ವರ್ಷದ ವಯಸ್ಸಿನವ. ಅವನು ಏನಾದ್ರೂ ಹೆಸರು ಏನಾದರೂ ಬದಲಾವಣೆ ಆಗಿದ್ದಿದ್ರೆ ಇವತ್ತು ದೇಶದಲ್ಲಿ ಹೊತ್ತು ಹುರಿಯೋದಂಗೆನೆ. ಅವನು ರಾಕೇಶ್ ಕಿಶೋರ್ ಆಗಿದ್ದಕ್ಕೆ ಇವತ್ತು ದೇಶದಲ್ಲಿ ಏನೂ ಆಗಿಲ್ಲ, ಶಾಂತಿಯಾಗಿದೆ. ಹೇಗಿದೆ ಮಾಧ್ಯಮ ಅಂತ ಹೇಳಿದ್ರೆ ತಾವೆಲ್ಲ ನೋಡಿದ್ದೀರಾ, ತಾವೆಲ್ಲ ಪ್ರಜ್ಞಾವಂತರು, ಇದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು. ಬಿ ಜೆ ಪಿಯವರ ರಾಜಕಾರಣ ಏನು ಅಂತ ಹೇಳಿ. ಒಂದು ಆರು ಏಳು ವರ್ಷದ ಮಗು ಹಿಂಗೆ ಉಗಿಯುತ್ತೆ ಖಾಲಿ, ಆ ಉಗಿದಿದ್ದನ್ನೇ ಇಡೀ ಮಾಧ್ಯಮದವರು ರಾಜ್ಯಾದ್ಯಂತ ಪ್ರಚಾರ ಮಾಡ್ತಾರೆ. ಆ ಪರಿಸ್ಥಿತಿಯಲ್ಲಿ ನಾವಿಲ್ಲಿ ಇದ್ದೀವಿ. ಆದರೂ ಕೂಡ ನಮ್ಮ ಗವಾಯಿಯವರು ಅವ್ರನ್ನ ಕ್ಷಮಿಸ್ಬಿಟ್ರು ನೋಡಿ, ಇದು ಎಷ್ಟು ದೊಡ್ಡ ಮನಸ್ಸು ಅವ್ರದ್ದು. ದಯವಿಟ್ಟು ತಾವೆಲ್ಲ ಒಂದು ಚಪ್ಪಾಳೆ ತಟ್ಟಬೇಕು ಗವಾಯಿ ಸಾಹೇಬ್ರ ವಿಚಾರವಾಗಿ. ಅವನು ಅಷ್ಟು ದೊಡ್ಡ ತಪ್ಪನ್ನು ಮಾಡಿದ್ರು ಕೂಡ ಅವನನ್ನು ಏನೂ ಮಾಡಬೇಡಿ ಅಂತ ಹೇಳ್ಬಿಟ್ಟು ಕ್ಷಮೆಯನ್ನು ಕೊಟ್ಟು ನಿಜವಾಗ್ಲೂ ಕೂಡ ಆ ಪೀಠಕ್ಕೆ ಬಹಳ ಗೌರವವನ್ನು ಗವಾಯಿ ಸಾಹೇಬರು ತಂದುಕೊಟ್ರು. ಆದರೆ ದೇಶದ ಮನ್ ಜನರ ಮನಸ್ಸನ್ನು ಕೂಡ ಗವಾಯಿ ಸಾಹೇಬರು ಗೆದ್ದು ಬಿಟ್ರು. ಹಾಗಾಗಿ ಈ ತರ ಘಟನೆಗಳು ನಡೆಯಬಾರ್ದು. ಇದು ನಿಜಕ್ಕೂ ಕೂಡ ಸಂವಿಧಾನಕ್ಕೆ ಬಹಳ ಅವಮಾನಕರವಾದಂಥ ವಿಚಾರ. ಇದು ಮುಂದಿನ ದಿನಗಳಲ್ಲಿ ಬಹಳ ಅಪಾಯಕಾರಿಯಾದಂಥ ವಿಚಾರ. ಇದು ಇತಿಹಾಸದಲ್ಲಿ ನಮ್ಮ ಭಾರತ ದೇಶದಲ್ಲಿ ನಡೆದಿಲ್ಲ. ಇದನ್ನು ಇಡೀ ದೇಶ ಖಂಡಿಸುತ್ತೆ. ನಾವು ಕೂಡ ಇದನ್ನು ಪ್ರಬಲವಾಗಿ ಖಂಡಿಸ್ತೇವೆ. ಆ ಇದನ್ನು ಹೇಳಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆ ಪಿ ಸಿ ಸಿ ಸದಸ್ಯರಾದಂಥ ವಿಶ್ವನಾಥ್ ಸಾಹೇಬ್ರು ಮಾತನಾಡಬೇಕು ಅಂತ ನಾನು ವಿನಂತಿ ಮಾಡ್ತೀನಿ.
ಈಚಿನ ದಿನಗಳಲ್ಲಿ ಪ್ರತಿದಿನ ನೀವು ಪತ್ರಿಕೆ ನೋಡ್ತಾ ಇದ್ದೀರಿ, ಏನು ಮತಗಳತನ ಇದು, ಏನು ದೇಶದಲ್ಲಿ ಆಗ್ತಾ ಉಂಟು. ಯಾಕಂದ್ರೆ ಈ ಮತಗಳತನ ಮಾಡದೇ ಇದ್ರೆ ಇವಾಗ ಬಿಜೆಪಿ ಇಷ್ಟು ಸೀಟ್ ಬರ್ತಾ ಇರ್ಲಿಲ್ಲ, ನೂರ ಮೂವತ್ತು ಸೀಟ್ ಕಡಿಮೆ ಬರ್ತಿತ್ತು, ಈ ಸರ್ಕಾರ ಬರ್ತಿಲ್ಲ ಅನ್ನುವಂಥ ವ್ಯಾಖ್ಯಾನ ಒಂದು ನಡೀತಾ ಉಂಟು. ಈಗ ಈಗ ಪೌರು ಸಾಹೇಬ್ರು ಹೇಳ್ದಂಗೆ ಮತಗಳತನದಲ್ಲಿ ಒಂದು ಅವ್ರಿಗೆ ಬೇಕಿರೋ ಕಡೆ ಜಾಸ್ತಿ ಇದನ್ನ ಮತಗಳನ್ನು ಜಾಸ್ತಿ ಮಾಡ್ಕೊಳ್ಳುವಂತಹದ್ದು, ಬೇಡದಿರೋ ಕಡೆ ಕಿತ್ತಾಕುವಂತಹದ್ದು, ಎರಡು ರೀತಿಯ ಮತಗಳತನ ನಡ್ಕೊಂಡು ಅನೇಕ ಕಡೆ ನಡೀತಿದೆ. ಬಿಹಾರದಲ್ಲಿ ಮೂವತ್ತು ಲಕ್ಷ ಜನ ವೋಟರ್ಸ್ ಅನ್ನ ಕಿತ್ತಾಕಿದ್ರು. ಅದನ್ನ ಮೊನ್ನೆ ಎಲೆಕ್ಷನ್ ಕಮಿಷನ್ ಕೇಳಿದೆ, ನೀವು ಎಲ್ಲಿಂದ ಕಿತ್ತಾಕಿದ್ರಿ, ಯಾಕೆ ಕಿತ್ತಾಕಿದ್ರಿ ಕೇಳಿ ಕೊಡಿ ಅಂತೇಳಿ ಸುಪ್ರೀಂ ಕೋರ್ಟ್ ಕೇಳಿದೆ. ಈಗ ಅದನ್ನ ಕಾರಣ ಕೊಡಿ, ಅಲ್ಲಿಗೆ ಯಾಕೆ ಕಿತ್ತಾಕಿದ್ರಿ ಅಂತೇಳಿ ಡೀಟೇಲ್ಸ್ ಕೇಳಿದ್ದಾರೆ. ಡೀಟೇಲ್ಸ್ ಒಂದು ಕೋರ್ಟ್, ಸುಪ್ರೀಂ ಕೋರ್ಟ್ ಕೇಳಬೇಕಾದ್ರೆ ಅಲ್ಲಿಗೆ ಗೊತ್ತಾಗ್ತದೆ ಇಲ್ಲೇನೋ ಒಂದು ಗೋಲ್ಮಾಲ್ ನಡೆದಿದೆ ಅಂತ ಹೇಳಿ. ಈ ರೀತಿ ಯಾಕಂದ್ರೆ ನಮ್ಗೆ ಒಂದು ವೋಟ್ ಅಂತ ಹೇಳೋದು, ಒಂದು ಮತದಾನ ಅಂತ ಹೇಳೋದು ಬಹಳ ಪವಿತ್ರವಾದದ್ದು. ಒಂದು ಸಂವಿಧಾನದಲ್ಲಿ ನಮಗೆ ಕೊಟ್ಟಂತ ಹಕ್ಕಿದು. ಅಂತ ಒಳ್ಳೆಯ ಹಕ್ಕನ್ನ ಕದಿಯುವಂತ ಕಾರ್ಯಕ್ರಮ ಅಂತ ಹೇಳಿದ್ರೆ ಇದು ಅತಿ ನಾಚಿಕೆಗೇಡಿನ ವಿಷಯ. ಅದನ್ನ ಅತಿ ಅದನ್ನ ಯಾವ ರೀತಿ ಎಲ್ಲಾ ರೀತಿ ಖಂಡಿಸ್ಬೇಕನ್ನೋ ರೀತಿಯಲ್ಲಿ ದೇಶದಲ್ಲಿ ಪ್ರತಿಯೊಂದು ಕಡೆ ಈ ರೀತಿಯ ಪ್ರತಿಭಟನೆಗಳನ್ನು ಮಾಡಿ ಜನರನ್ನ ಇದನ್ನ ಎಚ್ಚರಿಸಿ ಏನ್ ಮತಗಳ ನಡೀತಾ ಉಂಟು, ಅದನ್ನ ಹೇಗೆ ಇದು ಮಾಡ್ಬೇಕು ನೋಡಿ. ಇದನ್ನ ಸ್ಟಾರ್ಟ್ ಮಾಡಿದ್ಮೇಲೆ ಅದನ್ನ ಎಲೆಕ್ಷನ್ ಕಮಿಷನ್ ಎಲ್ಲಿಂದ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ಎಲೆಕ್ಷನ್ ಕಮಿಷನ್ ಹೇಗೆ ಪ್ರಧಾನಮಂತ್ರಿ ಬೇಕಿರೋರು ಎಲೆಕ್ಷನ್ ಕಮಿಷನ್ ಮಾಡ್ಕೊಳ್ತಾರೆ, ಅದರಿಂದ ಶುರು ಆಗತ್ತೆ ಇದು ಎಲೆಕ್ಷನ್ ಕಮಿಷನ್ ಎಲ್ಲ. ಅದೆಲ್ಲ ಆಟೋ ಪ್ರಜಾಪ್ರಭುತ್ವ ಎಲೆಕ್ಷನ್ ಕಮಿಷನ್ ಅವೆಲ್ಲ ಸಿ ಬಿ ಐ ಅವೆಲ್ಲ ಸ್ವಾಯತ್ತ ಸಂಸ್ಥೆಗಳು. ಆ ಸ್ವಾಯತ್ತ ಸಂಸ್ಥೆಯಲ್ಲೇ ಕಳೆದೆ ಇವತ್ತು ಎಲೆಕ್ಷನ್ ಕಮಿಷನ್ ಅನ್ನ ಬೇಕಿದ್ದವರನ್ನ ಹಾಕೊಂಡೆ assistant election election commissioner election commissioner ಮಾಡ್ಬೇಕಾದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಬೇಕು, ಅಪೋಸಿಷನ್ ಲೀಡರ್ ಬೇಕು, ಅದಕ್ಕೊಂದು ಕಮಿಟಿ ಇದೆ. ಅವ್ರು ಯಾರಿಗೂ ಬೇಡ ಇಲ್ಲ, ಇವ್ರು ಬೇಕಿರೋರ್ನ ಎಲೆಕ್ಷನ್ ಕಮಿಷನ್ ಮಾಡ್ಕೊಂಡ್ರು, ಇವ್ರು ಬೇಕಿರೋ ಎಲೆಕ್ಷನ್ ಕಮಿಷನ್ ಮಾಡ್ಕೊಂಡಾಗ ಇವ್ರು ಹೇಳ್ದಂಗೆ ಮತಗಳತನ ಮಾಡ್ಲಿಕ್ಕೆ ಸಾಧ್ಯ ಉಂಟು. ಆ ರೀತಿ ಮತಗಳತನ ಮಾಡಿ ಹಿಂದಿನ ಹಿಂಭಾಗದಿಂದ ಬಂದಂತ ಸರ್ಕಾರ ಇದು. ಆದ್ರಿಂದ ಯಾವುದೇ ಇದಕ್ಕೆ ಈ ಸರ್ಕಾರಕ್ಕೆ ಈ ಮುಂದುವರಿಯುವಂತ ನೈತಿಕವಾದ ಹಕ್ಕಿಲ್ಲ ಅಂತ ಹೇಳಿ ನಮ್ಮ ರಾಹುಲ್ ಗಾಂಧಿಯವರು ಇಡೀ ದೇಶದಲ್ಲಿ ಪ್ರತಿಭಟನೆ ಮಾಡಿದನ್ನ ತೋರಿಸ್ಕೊಡ್ತಾರೆ ಜನರಿಗೆ. ಆದ್ರಿಂದ ನಾವು ಸದಾ ಇದನ್ನ ಪ್ರತಿ ಬೂತ್ ಮಟ್ಟದಲ್ಲಿ ಇದನ್ನ ಪ್ರಚಾರ ಮಾಡಿ ಇದನ್ನ ಏನು ಮತಗಳತನ ಆಗಿದೆ ಅದನ್ನ ಮುಂದಿನ ದಿನಗಳಲ್ಲಿ ಆಗದೆ ಇದ್ರೆ ಒಂದು ಪ್ರಭಾ ಪ್ರಜಾಪ್ರಭುತ್ವಕ್ಕೆ ಬೆಲೆ ಇಲ್ದಂಗೆ ಆಗ್ತದೆ ಇಲ್ಲಿ ದೇಶದಲ್ಲಿ. ಆದ್ರಿಂದ ಪ್ರಜಾಪ್ರಭುತ್ವದ ಉಳಿವಿಗಾಗಿ ಈ ಮತಗಳತನ ನಿಲ್ಲಿಸೋ ರೀತಿಗೋಸ್ಕರ ಜನರಲ್ಲಿ ಜಾಗೃತಿ ಮೂಡಿಸಿ ಇದನ್ನ ತಡೆಗಟ್ಟಿಸ್ಬೇಕನ್ನೋ ನಿಟ್ಟಿನಲ್ಲಿ ಈ ಅಭಿಯಾನವನ್ನು ಹಮ್ಮಿಕೊಂಡಿದೆ. ಇದಕ್ಕೆ ತಮ್ಮೆಲ್ಲ ಸಹಕಾರದಿಂದ ಇದನ್ನ ಪ್ರತಿಯೊಂದು ಬೂತ್ನಲ್ಲೂ ಸುಧಾ ಇದನ್ನ ಪ್ರಚಾರ ಮಾಡಬೇಕು ಮತ್ತು ಇದನ್ನ ತಿಳಿಸ್ಬೇಕು ಜನರಲ್ಲಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತ್ರ ಮುಗಿಸ್ತೀನಿ.
ನಿಲ್ಲಿಸಿದಂಥ ಕಾರ್ಯ ಪ್ರತಿಭಟನೆ ಕಾರ್ಯಕ್ರಮ. ಈ ಕಾರ್ಯಕ್ರಮನ ಅಧ್ಯಕ್ಷತೆ ವಹಿಸಿದಂತ ತರೀಕೆರೆ ಜನಪ್ರಿಯ ಶಾಸಕರ ಜಿ ಎಸ್ ಶ್ರೀನಿವಾಸ್ರವರೇ, ಪುರಸಭಾ ಅಧ್ಯಕ್ಷರಂತ ಕವಾಲಿ ಕುಮಾರ್ ಅವರೇ, ತರೀಕೆರೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಂತ ಫಾರೂಕ್ ರವರೇ, ಹಾಗೂ ಎಲ್ಲ ಯೂತ್ ಕಾಂಗ್ರೆಸ್ನವರೇ, ಎಲ್ಲ ಕಿಸಾನ್ ಸೆಲ್ ಅವರೇ, ಮೈನಾರಿಟಿ ಎಲ್ಲ ನನ್ನ ಮುಂಚೂಣಿ ಘಟಕದ ಅಧ್ಯಕ್ಷಗಳೇ ಮತ್ತು ಗೌರವಂತ ಪುರಸಭಾ ಮಾಜಿ ಅಧ್ಯಕ್ಷಗಳೇ, ಮಾಜಿ ಉಪಾಧ್ಯಕ್ಷಗಳೇ, ಪುರಸಭಾ ಸದಸ್ಯರುಗಳೇ, ಎಲ್ಲ ನನ್ನ ತರೀಕೆರೆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಮಹಿಳಾ ಸಮಿತಿ ಅಂತ ಭಾಗ್ಯಲಕ್ಷ್ಮಿ ಭಾಗ್ಯ ಕೃಷ್ಣರವರೇ, ಎಲ್ಲ ಹಿರಿಯರೇ ಮತ್ತು ಗುರಿಯರೇ, ಈಗಾಗಲೇ ನಮ್ಮ ಕೆ ಪಿ ಸಿ ಸದಸ್ಯರಂತ ಹಿರಿಯರು ನಮ್ಮ ವಿಶ್ವನಾಥ್ ಸರ್ ಮಾತಾಡಿದ್ರು. ಈ ವಿಚಾರ ಮಾತಾಡ್ಬೇಕಾ ಫಾರೂಕ್ರವರು ಪ್ರಾಸ್ತಾವಿಕ ಭಾಷಣದಲ್ಲಿ ಈ ಕಾರ್ಯಕ್ರಮದ ವಿಚಾರ ಮಾತಾಡಿದ್ದಾರೆ. ಈಗ ಹೆಚ್ಚಿಗೆ ನಾವು ಮಾತಾಡೋದು ಬೇಡ, ಎರಡೇ ನಿಮಿಷ ತುಂಬಾ ಜನ ಮಾತಾಡಿದ್ದಾರೆ. ಖಂಡಿತವಾಗ್ಲೂ ಇದು ದೇಶದಲ್ಲಿ ಭ್ರಷ್ಟಾಚಾರ, ಹಣಗಳ್ಳತನ, ಚಿನ್ನ ಕಳ್ಳತನ ಎಲ್ಲ ಕಳ್ಳತನ ಆಗ್ತದೆ. ಇದು ಭ್ರಷ್ಟಾಚಾರ ಆಗ್ತಾ ಇದೆ ಅಂತ ಈ ಸ್ವಾಮಿ ಏನು ಎಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾನೆ ಇದ್ದ. ಆದ್ರೆ ನಮ್ಮ ಭವಿಷ್ಯದ ಮುಖ್ಯ ಪ್ರಧಾನಮಂತ್ರಿ ರಾಹುಲ್ ಗಾಂಧಿರವರು ಈ ವಿಚಾರನ ಆ, ತಂದ್ರು, ಗಮನಕ್ಕೆ ತರ್ತಾ ಇಡೀ ರಾಷ್ಟ್ರಕ್ಕೆ ತಂದ್ರು. ಏನಂದ್ರೆ ಮತಗಳಂತ ಆಗ್ತಾ ಇದೆ ಅಂತೇಳಿ. ಮತ ಹಾಕ್ಸೋದು ಪ್ರಾಕ್ಸಿ ಮಾಡ್ಸೋದು ಬೇರೆ, ಕಳ್ತ ಮತ ಹಾಕ್ಸೋದು ಬೇರೆ. ಮತದಾರ ಪಟ್ಟಿಲಿ ಟಿ ಎಸ್ ಪ್ರಕಾಶ್ ಅವ್ರದ್ದು ಮತದಾರ ಪಟ್ಟಿಲಿ ಇರುತ್ತೆ, ಆಮೇಲೆ ಚುನಾವಣಾ ಸಂದರ್ಭದಲ್ಲಿ ಡಿಲೀಟ್ ಆಗ್ತದೆ. ಅಂದ್ರೆ ಉದಾಹರಣೆಗೆ ಹೆಸರು ತಗೊಂಡಿದ್ದು ಆ ರೀತಿ ಅದನ್ನು ಮತಗಳತನ ಕಂಡಿದ್ರೆ ಅದು ಬುದ್ಧಿವಂತರು. ಇವತ್ತು ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಕಷ್ಟ ಸುಖ ನೋಡಿದ್ರು, ಅದೇ ರೀತಿ ಮತಗಳತನ ಆಗ್ತಾ ಇದೆ ಅಂತೇಳಿ ಕೋಟ್ಯಾಂತರ ಮತ ಕೋಟ್ಯಾಂತರ ಜನದ ಮತದಾರ ಬಿಹಾರ್ ಚುನಾವಣೆ ನಡೀತು, ಮಹಾರಾಷ್ಟ್ರ ನಡೀತು. ಚುನಾವಣೆಗಿಂತ ಮುಂಚೆ ಇಷ್ಟು ಕೋಟಿ ಮತದಾರ ಪಟ್ಟಿ ಇರುತ್ತೆ, ಡಿಲೀಟ್ ಆಗುತ್ತೆ. ಅದೇ ರೀತಿ ಈಗ ನಮ್ಮ ಕೆ ಪಿ ಸಿ ಅಧ್ಯಕ್ಷ ವಿಶ್ವನಾಥ್ ಸಾಹೇಬ್ರು ಹೇಳಿದ್ರು, ಸಂವಿಧಾನ ಹುದ್ದೆನ ಎಲ್ಲರೂ ಅವರ ಕೇಂದ್ರ ಸರ್ಕಾರದಲ್ಲಿ ಕೈಲಿಟ್ಕೊಂಡಿದ್ದಾರೆ. ಇವತ್ತು ಚುನಾವಣಾ ರಾಷ್ಟ್ರೀಯ ಚುನಾವಣಾ ಆಯೋಗದ ಕಮಿಷನರು ಇರ್ತಾರೆ, ರಾಜ್ಯ ಎಲ್ಲರೂ ಇರ್ತಾರೆ. ಇವತ್ತು ಸಾಕಷ್ಟು ಇ ಡಿ ಸಿ ಎಲ್ಲದನ್ನೂ ಹುಡ್ಕೊಂಡು ನಮ್ಮನ್ನ ಪ- ನಮ್ಮ ಪಕ್ಷದಂತ ಶಾಸಕರುಗಳಿಗೆ, ಲೋಕಸಭಾ ಸದಸ್ಯರುಗಳಿಗೆ ಇವತ್ತು ಏನು ದಾಳಿ ಮಾಡ್ತಾರೆ. ಅದನ್ನೆಲ್ಲ ನೋಡಿ ಖಂಡಿಸಿದ್ರೆ ಇದು ಆಕ್ಚುಲಿ ಪ್ರಿಂಟ್ ಮೀಡಿಯಾ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಖಂಡಿತವಾಗ್ಲೂ ಸಣ್ಣ ಸಣ್ಣ ವಿಷಯನ ಪ್ರಚಾರ ಮಾಡ್ತೀರಾ. ಇದು ರಾಹುಲ್ ಗಾಂಧಿ ಅವರವರು ಮತಗಳ್ತನ ಕಾರ್ಯಕ್ರಮನ ದೊಡ್ಡದಾಗಿ ಇಡೀ ದೇಶದ ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ಹಾಗಾಗಿ ನಾವು ಎಚ್ಚೆತ್ಕೋಬೇಕು. ಮುಂದಿನ ದಿನದಲ್ಲಿ ಏನಾಗ್ತಾ ಇದೆ ಅಂತೇಳಿ ಫಾರೂಕ್ರವರು ಒಂದು ವಿಷಯ ನಿಜವಾಗ್ಲೂ ಸಂವಿಧಾನ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ವಿಚಾರನ ಬಂದರು. ಅವರು ನಿಜವಾಗ್ಲೂ ಭಾರಿ ದೊಡ್ಡ ವ್ಯಕ್ತಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳ್ತಾ, ಈ ಮಾತಾಡೋ ತುಂಬಾ ಹಿರಿಯರಿದ್ದಾರೆ ಅಂತ ಹೇಳ್ತಾ, ಈ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಗಣ್ಯರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕಾಂಗ್ರೆಸ್.